ಮಗನ, ನೀನು ನೋಡಿದ್ರೆ ಜನ ಹೆದರಲ್ವಾ? ಹೆದರಲ್ವಾ ನೀನು ನೋಡಿದ್ರೆ? ಕಟಿಂಗ್ ಮಾಡಿ, ಶೇವಿಂಗ್ ಮಾಡ್ಕೊಂಡು, ಬೋಳಿಸ್ಕೊಂಡು ಬಂದು ಇಲ್ಲಿ ತೋರಿಸ್ಬೇಕವ.
ಸರಿ.
ಹಾಂ, ಕಟ್ಗಿರಿ ಈ ನನ್ನ ಮಗನಿಗೆ ಇನ್ನೂ ಇದ್ಯಾಕ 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 ನಮ್ಮಲ್ಲಿ ಹಂಗೆ ಅದಾವ? ಹಾಂ,
ಮಾಡಿ.
ನೀನು ಎಷ್ಟು ಒದೆ ತಿಂದು ಇನ್ನೂ ಬುದ್ಧಿ ಬಂದಿಲ್ಲ ನನಗೆ. ಶೇವಿಂಗ್ ಮಾಡಕ್ಕೆ ಏನು ರೋಗ ನಿಮಗೆ? ನಿಂದ ಯಾಕೆ ಹೆಂಗೆ ಕೂದ್ಲ?
ಮಾಡಿಸ್ಕೊಂಡು
ಏ, ಇದ್ಯಾಕೋ ಬಕೆಟ್ ಸಿಸ್ಟಮ್ ನಿಂದ ಎಲ್ಲಿಗೆ ಇಟ್ಟಿದ್ಯಾ? ಹಾಂ,
ಮಾಡಿಸ್ಕೊಂಡು
ಏನಕ್ಕೆ ಇದೆಲ್ಲ ಬೇಕು ನಿನಗೆ?
ಮಾಡಿಸ್ಕೊಂಡು
ನೋಡಪ್ಪ, ರೌಡಿ ಇದು ಸಿಕ್ಕಾಪಟ್ಟೆ ಆಕ್ಟಿವಿಟಿ ಹೆಚ್ಚಾಗಿದೆ ಗೊತ್ತಲ್ಲ? ಸರ್ಜಾಪುರ ಮರ್ಡರ್ ಆಗಿದೆ ಗೊತ್ತ ಎಲ್ಲರಿಗೂ? ಗೊತ್ತಿದೆಯಲ್ಲ?
ಇಲ್ಲ ಸರ್.
ಹಾಂ, ಬೊಮ್ಮಸಂದ್ರ ಸರ್ಕಲ್ ಯಾರು ಮರ್ಡರ್ ಆಯ್ತು? ಯಾರು ಗೊತ್ತಿದೆ? ಏನು ಹೆಸರು ಒಂದು?
ವೆಂಕಟೇಶ್.
ವೆಂಕಟೇಶನ್ ಆಯ್ತಿಲ್ಲ? ಹಿಡ್ಕೊಂಡು ಬಂದು ಮತ್ತೆ ಮಾಡಿದ ಗುಂಡು ಹಾಕಿದ್ರೆ ಗೊತ್ತಿದೆಯಲ್ಲ? ಹಾಂ, ಇಲ್ಲಿ ಒಬ್ಬ ಸುನಿಲ್ ಒಟ್ಟಿಗೆ ಹಾವೇರಿ ಹಲ್ಕಟ್ಟಿಗಿರಿ ಮಾಡಿದ್ರೆ ನೋಡಪ್ಪ, ಕೈ ಕಾಲ ಕಳ್ಕೊಂಡ್ಬಿಡ್ತೀರ, ಗೊತ್ತಾಯ್ತಾ? ಭಾಳ ಕೆಟ್ಟ ಬಿಗಿದೆ, ಪರಿಸ್ಥಿತಿ ಸರಿ ಇಲ್ಲ. ಎಲ್ಲಾದ್ರೂ ಸಣ್ಣ ಪುಟ್ಟ ಗಲಾಟೆಗಳು ಏನಾದ್ರು ನಡೆದ್ರೆ ಬಾಲ ಮುದುಸ್ಕೊಂಡು ಒಂದು ನಿಮ್ಮ ಮನೆ ಕುತ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲಿ ಸ್ಟೇಷನ್ ಬಂದು ಇದ್ದು ಬಿಡಿ. ಗಲಾಟೆಗಳು ಎಲ್ಲಿ ದಂಗೆ ನಡೆದು ಅಂದ್ರೆ ಸುಮ್ಮನೆ ನಿಂತಿದ್ದೆ ಅಂದ್ರೆ ಬಂತ ಹೆಸರ. ರೌಡಿ ಶೀಟ್ರಲ್ಲಿ ನಿಂತಿದ್ದಾನಂದ್ರೆ ಬಂತ ಗಲಾಟೆ, ಜಗಳಗಳು, ಯಾವ ಕಿಡಿಗೇಡಿಯೋ ಏನು ದಂಗೆಗಳು ಏನೋ ನಡೀಲಿ, ಕಲ್ಲು ತೂರಾಟಗಳು, ಜಾಗ ಖಾಲಿ ಮಾಡಬೇಕು. ಬಂದು ನಿಮ್ಮ ಮನೆ ಒಳಗೆ ಕೂತ್ಕೊಳ್ಳಿ. ಜಾಸ್ತಿ ಏನೋ ಪ್ರಾಬ್ಲಮ್ ಅಂದ್ರೆ ಇವರು ಇಲ್ಲಿ ಬಂದು ಬೆಳಗ್ಗೆ ಸಾಯಂಕಾಲ ಇಲ್ಲಿ ಬಿಡಿ. ಎಷ್ಟೇ ಗಲಾಟೆ ಆದರೂ ಸ್ಟೇಷನಲ್ಲಿ ಇದ್ರು ಅಂತ ನಮ್ಗೆ ಹೇಳಕ್ಕಾಗುತ್ತೆ, ಇಲ್ಲ ಅಂದ್ರೆ ಫಿಕ್ಸ್. ಅರ್ಥ ಆಯ್ತಾ?
ಅದೇ ಸರ್.
ಹಾಂ, ನಿನ್ನ ಹೆಸರೇನಪ್ಪ?
ನವೀನ್ ಸರ್.
ಹಾಂ, ಎಷ್ಟು ಕೇಸ್ ಇದೆ ನಿನ್ನ ಮೇಲೆ?
ನವೀನ್ ಸರ್. ಒಂದೇ ಸರ್ ಇದು.
ಹಾಂ, ಯಾವ ಕೇಸ ಹೋಗ್ತಾ ಇದೆ ಕರೆಕ್ಟು?
ಒಂದೇ ಮರ್ಡರ್ ಸರ್. ಕ್ಲೋಸ್ ಆಗಿಬಿಟ್ಟಿದೆ ಸರ್.
ಯಾವಾಗ?
Two thousand.
ಹಾಂ, ನಿಂದೇನಪ್ಪ ಹೆಸರು?
ನಂದು ಸಿವಿಲ್ ಕೇಸ್ ಮುನ್ ಮುಗಿದಿದೆ. ಹೊಡೆದ ಇದು ಜಮೀನು ಗಲಾಟೆ.
ಇನ್ನೂ ಮುಗ್ದಿಲ್ಲ?
ಇಲ್ಲ ಸರ್.
ನಿಂದಪ್ಪ, ನಿನ್ನ ಹೆಸರೇನ?
ಮೋಹನ್ ಸರ್.
ಮೋಹನ. ಎಷ್ಟು ಕೇಸ್ ಪೆಂಡಿಂಗ್?
ಇಲ್ಲ ಸರ್, ಯಾವುದು.
ಯಾವುದಿಲ್ಲ.
ತ್ರೀ not ಇತ್ತು ಸರ್, ಮುಗೀತು.
ಯಾವಾಗ ಮುಗೀತು?
ಆಯಿತು ಸರ್, ಎಂಟು ಒಂಬತ್ತು ವರ್ಷ ಆಯಿತು.
ಏನು ಕೆಲಸ ಮಾಡ್ತೀಯ?
ಸರ್, ಆಟೋ ಓಡ್ತಾ
ಆಮೇಲೆ
ಇವಾಗಿಲ್ಲ ಸರ್, ಎಲ್ಲ ಅದು ತಮ್ಮನೇ ಮರ್ಡರ್ ಮಾಡಿದ್ದು. ಇವಾಗೆಲ್ಲ ಬಿಟ್ಟಿದ್ದಾರೆ ಸರ್, ಒಳ್ಳೆನಾಗಿದೆ.
ಏಳೆಂಟು ವರ್ಷ ಆಯಿತು.
ಎಷ್ಟು ವಯಸ್ಸಿನಿಂದ?
ನಂದೀಗ ಮೂವತ್ತೊಂಬತ್ತು.
ನಿಮ್ದು ಏನು ಹೆಸರಪ್ಪ?
ಶಂಕರ್.
ಶಂಕರ್.
ಲಾಸ್ಟ್ ಟೈಮ್ ಬರ್ದು ಕಳ್ಸಿದ್ವಿ ಸರ್ ಅವನ್ನ.
ಹ್ಞೂ,
ಲಾಸ್ಟ್ ಟೈಮ್ ಅವ್ನು ಬರ್ದಿದ್ವಿ ಸರ್, ಪಿ ಡಿ ಎಸ್ ಕಟ್ಟಲ್ಲಿ ಕ್ಲೋಸಿಂಗ್ ಬರ್ದಿದ್ವಿ.
ಕ್ಲೋಸಿಂಗ್ ಕ್ಲೋಸಿಂಗ್
ಕಡಿಮೆ ವಯಸ್ಸು ಅಂತ ಇದೆ. ನಿಮ್ದೇನು ಹೆಸರು?
ಶಂಕರ್.
ಶಂಕರ್. ಏನು ಕೆಲಸ ಮಾಡ್ತೀಯ?
ಡ್ರೈವರ್.
ಎಲ್ಲಿ ಏನು ಡ್ರೈವರು?
ಟ್ಯಾಕ್ಸಿ ಟ್ಯಾಕ್ಸಿ ಓಡಿಸ್ತೀನಿ ಸರ್.
ನಿಮ್ದೆಲ್ಲ ಕೇಸ್ ಇದಾವ?
ಅಲ್ಲಿ ಯಾವುದು
ಎಲ್ಲ ಮುಗ್ದಾವ? ನಿಮ್ಮ ಹೆಸರೇನು?
ಶಂಕರ
ನಿಮ್ಮ ಕೇಸ
ಎಲ್ಲ ಕ್ಲೋಸ್ ಕ್ಲೋಸ್ ಆಗೈತೆ ಸರ್.
ಯಾವಾಗ?
ಇವತ್ತು ಇವತ್ತೊಂದು ದಿವಸ ಸರ್ ಹೋಗಿದ್ದೀವಿ.
ಏನು ಕೆಲಸ ಮಾಡ್ತೀಯ?
J C B J C
ಹಾಂ, ಏನು ಹೆಸರು? ಹಾಂ, ಇದೇನಿದೆ
ಹ್ಞೂ
ಮ್ಯಾಲಿಂದ ಹಾಕಲ್ಲ ಇವನು ಮಂಗನ ಮಗನ ಹೇಳ್ಬೇಕು ನಿಮಗೆ. ಹಾಂ, ಬೆಳಗಿನ ಸಾಯಂಕಾಲ ಇವೆಲ್ಲ ಸ್ವಚ್ಛ ಕಸ ಗುಡಿಸಿದ್ರೆ ಕೆಲಸ ಹಾಕ್ಬಿಡ್ತೀನಿ. ನಿಂದು ಯಾಕೆ ಇಲ್ಲಿ ಗಾಡಿಯಾಗ ಬಿದ್ದಿದ್ಯಾ? ಚೇಂಜ್ ಮಾಡಕ್ಕೆ ಬಿದ್ದಿದೆಯಲ್ಲ, ಯಾಕೆ ಬಿಟ್ಟಿದೆ? ಗಾಡಿ ಬಿಡೋದಕ್ಕೆ
ಹೋದ ವಾರ ತಾನೇ ಮಾಡಿ
ಏ ಮಂಗ
ಗೊತ್ತಾಗಿಲ್ಲ.
ಪೊಲೀಸ್ ಸ್ಟೇಷನ್ ಕರಿತೀಯ ಗಾಡಿ ಬರ್ತೀಯ, ಬರೋ ಮಗನ ಏನೋ ಹರ್ಕತ್ತೀನಿ ಇದೆ ಅನ್ನೋ ಭಯ ಇಲ್ಲ ನಿನಗೆ? ನಿನಗೆ ಭಯ ಇಲ್ಲಲ್ಲ? ಸ್ಟೇಷನ್ ಕರೆದವ್ರು ಅಂದ್ರೆ ಉಗಿತಾರೆ, ಮಾನ ಮರ್ಯಾದೆ ತೆಗಿತಾರೆ, ಮೆಟ್ಟಾಗ ಹೊಡಿತಾರೆ, ಗೊತ್ತಿಲ್ಲ. ಮತ್ತೆ ಹಂಗೆ ಬಂದಿದೆಯಲ್ಲ. ಹಾಂ,
ಅಶ್ವನ
ಪೊಲೀಸ್ ಸ್ಟೇಷನ್ ಕರಿತಾ ಇದ್ರೆ ಹೆಂಗೆ ಬರ್ಬೇಕು? ಹಾಂ, ನಿನ್ನೇನು ನೋಡಿಲ್ಲ, ನಿನ್ನ ಫೋಟೋ ಹೊಡೆದಿಲ್ಲ, ಅಥವಾ ನೀ ಯಾರು ನೀನು ಹೀರೋ ನೀನು? ಹಾಂ, ಎಷ್ಟು ಕೇಸ್ ಇದ್ದಾವೆ?
ಒಂದೇ ಸರ್.
ನೀ ಏನು ಕೆಲಸ ಮಾಡೋದು? ಕೆಲ್ ಯಾವ ಕಂಪ್ನಿ?
ಕಂಪ್ನಿ ಅಮೆಝಾನ್.
ಅಮೆಜಾನು. ಅಲ್ಲಿ ಈ ಥರ ಬಂದರೆ ಕರ್ಕೊಡ್ತಾರೆ ನಿನ್ನ? ಕರ್ಕೋತಾರೆ ಇಂಥದ್ದೆಲ್ಲ ಡ್ರೆಸ್ ನಿಂದ? ನೀನು ಏನು ಕೆಲಸ ಮಾಡ್ತೀಯ?
ಒಳ್ಳೆ ಒಳ್ಳೆ
ಹಾಂ, ಕೋಳಿ ಅಂಗಡಿ. ಏನಂತ ಹೆಸರು?
ಗಣೇಶ್.
ಗಣೇಶ್. ನಿಮ್ದು ಏನು ಕೇಸ್ಗಳು ಇನ್ನೂ ಇದಾವ? ಹೋಗ್ತಾ ಇದೆಯಾ ಕರೆಕ್ಟಾಗಿ?
ನರೇಶ್.
ಹಾಂ, ನರೇಶ, ನೀ ಏನು ಕೆಲಸ ಮಾಡ್ತೀಯ?
ನರೇಶ್.
ಹಾಂ, ಎಲ್ಲಿ?
ಡ್ರೈವಿಂಗ್. ಸ್ಕೂಲ್
ಯಾವ ಸ್ಕೂಲ್?
ಎಲ್ಲಿ?
ಕೇಸ್ಗಳು ಹೋಗ್ತಾ ಇದೆಯಾ?
ಓಕೆ. ಅರುಣ್ ಸರ್.
ಹಾಂ, ಏನು ಕೆಲಸ ಮಾಡ್ತೀಯ?
ಸರಿ.
ಕೇಸ್ ಕರೆಕ್ಟಾಗಿ ಹೋಗ್ತಾ ಇದೆಯಾ?
ಓಕೆ.
ಎಷ್ಟು ಕೇಸ್ ಇದಾವೆ?
ಒಂದು ರವೀಂದ್ರ.
ಏನಿದು ಕೈ ಏನು ಹೆಂಗೆ?
ಕೈ ಫ್ರ್ಯಾಕ್ಚರ್ ಆಯ್ತಾ? ಅದು ಹಳೆ ನೋವು ಏನೋ ಗೊತ್ತಿಲ್ಲ, ಇದು ಮೂಳೆ
ಏನು ಕೆಲಸ ಮಾಡ್ತೀಯ?
ತೋಟದ
ಹ್ಞೂ, ನಿನ್ನ ಕೇಸ್ ಕರೆಕ್ಟಾಗಿ ಹೋಗ್ತಾ ಇದೆಯಾ? ಹ್ಞೂ, ನೀನಂತೂ ರೆಗ್ಯುಲರ್ ಗಿರಾಕಿ. ಮೊನ್ನೆ ಒಂದು ಕಡೆಗೆ ಎಲ್ಲ ಕಳಿಸಿ ಕಳಿಸಿದ್ವಿ, ಮತ್ತೆ ಬುದ್ಧಿ ಕಲ್ತಿಲ್ಲ ನೀನು.
ಕಮ್ಮಿ ಕಮ್ಮಿ.
ಹಾಂ ಹಾಂ, ನಿಂದು ಯಾವ ಕೇಸು?
ಮಂಜುನಾಥ್.
ಹಾಂ,
ಬನಹಳ್ಳಿ ಮಂಜು.
ನಡು ಒಂದು ದಿವಸ ಇಲ್ಲಿ ಹೋಗಿದ್ದಲ್ಲೋ, ನಡು ಒಂದು ಸ್ವಲ್ಪ ಗಾಯಬಾಗಿದ್ದಲ್ಲ, ಒಂದ್ಸಾರಿ ಬಂದ.
ಅದೇ ಅದೇ ಮಿಸ್ಸಿಂಗ್ ಕೇಸಲ್ಲಿ ಒಂದ್ಸಲ ಕರ್ದಿದ್ದಾರೆ.
ಅದೇ ಯಾರ್ಯಾರ ಕಡೆ ಫೋನ್ ಮಾಡ್ತಿದ್ದೆ ಅವಾಗ, ನಿಮ್ಗೇನು ಕೇಸ್ ಹಾಕೋದು ಬಿಟ್ಟು ಅವಾಗ. ಈಗ ಅಲ್ಲಿ ಯಾವುದೋ ನೀನು ಹುಡುಗರನ್ನ ಹಾಕೊಂಡು ಓಡಾಡ್ತೀಯ ಅಂತೇಳಿ ಅಲ್ಲೆಲ್ಲ ಸರ್ಜಾಪುರ ಆ ಕಡೆ ಈ ಕಡೆ ಎಲ್ಲ ಆಗಿತ್ತು. ಮತ್ತು ನಿಮ್ಗೆ ಗ್ಯಾರಂಟಿ ಅದ?
ಏನೇ ಗಲಾಟೆಗಳು ಎಲ್ಲಿ ಏನೇ ಬೇರೆ ಏನೇ ಆ್ಯಕ್ಟಿವಿಟಿ ನಡೆದ್ರೆ ಓಡಿ ಬಂದು ಇಲ್ಲಿ ಸ್ಟೇಷನ್ ಹತ್ರ ಇಲ್ಲಿ ಕೂತ್ಕೊಂಡು ಬಿಡಬೇಕು. ಸಿ ಸಿ ಟಿ ವಿ ಗಲಾಟೆ ನಡೆದ ಜಾಗದಲ್ಲಿ ನೋಡ್ಕೊತಿದ್ದಿತ್ತಂದ್ರೂ ಬಂತ ನಿಮ್ಮ ನಂಬರ್. ಅರ್ಥ ಆಯ್ತಾ? ಯಾರನ್ನು ಯಾರು ಕೇರ್ ಮಾಡಲ್ಲ, ಕೇಳಲ್ಲ ಅಂತ. ಸರ್ ನಾನು ಸುಮ್ಮನೆ ಹೋಗಿದ್ದಂದ್ರೂ ಕೇಳಲ್ಲ. ಅರ್ಥ ಆಯ್ತಾ? ಹಾಂ, ಇವ ಮತ್ತು ಇವ ಇಬ್ಬರು ಇಲ್ಲೇ ಇರಲಿ.
ಹಾಂ,
ಇವರೇ ಪರ್ಸ್ನಲ್ ಆಗಿ ಹೋಗಿ ಕಂಪ್ಲೀಟ್ ಕಟಿಂಗು ಶೇವಿಂಗ್ ಎಲ್ಲ ಮಾಡಿ ನಮ್ಗೆ ಇಲ್ಲಿ ಬಂದು ಮುಖ ತೋರಿಸಿ ಹೋಗ್ಬೇಕು. ಅರ್ಥ ಆಯ್ತಾ? ಇವ್ರದ್ದಿಬ್ಬರು ನಿಮ್ದು ಇವತ್ತಿನ ಕೆಲಸ.
ದೇವಸ್ಥಾನಕ್ಕೆ ಹೋಗಿ ಬಂದರೆ ಬೇಕಾದ್ರೆ.
ಅದೆಲ್ಲ ದೇವಸ್ಥಾನ ಬೇ ನಿನ್ನ ದೇವ್ರು ಯಾವ ದೇವ್ರು ಬೇಡಿದೆ ಹೇಳ.
ಮಾದೇಶ್ವರ.
ಯೋ ನನ್ನ ಮಗನೇ, ನಿನ್ನ ದೇವ್ರಿಗೆ ಯಾರಿಗೆ ಮತ್ತೆ ಗಡ್ಡ ಬಿಟ್ಟರೆ ಕಡಿಮೆ ಆಗತ್ತ ಅದು?
ಮಗುಗೆ ಕಿಡ್ನಿ ಪ್ರಾಬ್ಲಮ್ ಇದೆ ಸರ್, ಅದು ನಮ್ಮ ಮಗಳಿಗೆ. ಅಲ್ಲ ಸರ್, ಅವ್ರಿಗೆ ಹೆಲ್ತು ಇಶ್ಯೂ ಆದರೆ ಬರ್ತೀನಿ, ಸ್ವಲ್ಪ ಕ್ಲಿಯರ್ ಆದ್ಮೇಲೆ ಬೇಡ್ಕೊಂಡಿದ್ದೆ.
ಯೋ ನಿನ್ ಇದು ಇಂಥದ್ಯಾಕೆ ಡ್ರೆಸ್ ಬಿಟ್ಟಿದೆ? ಇದೇ ಏನು ನಿನ್ನ ರೂಪ? ಹಾಂ,
ಹೋಗೋಣ ಅಂದ್ಬಿಟ್ಟು ಸಂಡೇ ಹೋಗಿ
ಕಟ್ ಇಲ್ಲ, ಅವೆಲ್ಲ ಗೊತ್ತಿಲ್ಲ. ಇವರಿಬ್ಬರು ಕಟಿಂಗ್ ಶೇವಿಂಗ್ ಆಗಬೇಕು. ಎಲ್ಲರೂ ನೀವು ರೌಡಿ ರಿಜಿಸ್ಟ್ರಿ ಎಂಟ್ರಿ ಹಾಕೋತೀವಿ ಇವತ್ತು. ಫೋನ್ ಹಾಕಿದ ತಕ್ಷಣ ಬರಬೇಕು. ಅರ್ಥ ಆಯ್ತಾ? ಎರಡು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿನಾಲ್ಕು. ಹಾಂ, ಇದು ಎಲ್ಲರದು ನೀವೇ ಪರ್ಸನಲ್ ಆಗಿ ನಿಂತು ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಬರ್ಸ್ಬೇಕಾದ್ರೆ ಏನಾದರೂ ಮಿಸ್ಸಿಂಗ್ ಮಿಸ್ಸಿಂಗ್ ಇದೆ ನೋಡಪ್ಪ. ನಿಮ್ಮ ಹೆಸರು, ನಿಮ್ಮ ಪ್ರೆಸೆಂಟ್ ಮೊಬೈಲ್ ನಂಬರು, ನಿಮ್ಮ ಹೆಂಡತಿ ಮಕ್ಕಳು ಎಷ್ಟು ಜನ ಇದ್ದಾರೆ, ಮಕ್ಕಳು ಯಾವ ಸ್ಕೂಲ್ಗೆ ಓದ್ತಾ ಇದ್ದಾರೆ, ಹಾಂ, ನಿಮ್ಮ ಸ್ವಂತ ಜಮೀನು ಇದೆಯಾ ಇಲ್ಲ, ಗಾಡಿ ಇದ್ದರೆ ಗಾಡಿ ನಂಬರು, ಕಾರ್ ಇದ್ದರೆ ಕಾರ್ ನಂಬರು, ನೀವು ಎಲ್ಲಿಯಾದರೂ ಕೆಲಸ ಮಾಡ್ತಾಯಿದ್ರೆ ಯಾವ ಸ್ಕೂಲಿಗೆ ವೆಹಿಕಲ್ ಓಡಿಸ್ತಾ ಇದ್ದೀರಿ ಆ ಸ್ಕೂಲ್ದು ನಿಮ್ಮ ಇನ್ಚಾರ್ಜ್ ಇರ್ತಾರಲ್ಲ ಅವ್ರ ಫೋನ್ ನಂಬರು, ನೀವು ಯಾವುದೋ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾರೆ ಮ್ಯಾನೇಜರ್ ನಂಬರು, ಏನೈತಿ ಎಲ್ಲ ಚೊಕ್ಕ ಕೆರಿ ಇದ್ರಾಗ ಮಾಹಿತಿ ಕೊಡ್ಬೇಕು. ನೀವ ಎಲ್ಲರೂ ಕಾಣಿಲ್ಲ ಅಂದ್ರೆ ಮೇಲೆ ಅಲ್ಲಿ ಫೋನ್ ಹೋಗ್ಬಿಡ್ತಾರೆ, ಎಲ್ಲಿ ಕೆಲಸ ಮಾಡ್ತೀರಲ್ಲಿ. ಅರ್ಥ ಆಯ್ತಾ? ನಿಮ್ಮ ಹೆಸರು ಜಮೀನು ಇದೆಯೋ, ಮನೆ ಇದೆಯೋ, ಹೊಲ ಇದೆಯೋ, ಎಲ್ಲ ಮಕ್ಕಳು ಯಾವ ಸ್ಕೂಲ್ಗೆ ಓದ್ತಾ ಇದ್ದಾರೆ ಹಿಡ್ಕೊಂಡು ಪ್ರತಿಯೊಂದು ಮಾಹಿತಿ ನಮಗೆ ಬೇಕು. ಅರ್ಥ ಆಯ್ತಾ? ಹಾಂ, ಏನಪ್ಪ ನಿಮ್ಮದು ವಿಶೇಷ ಏನು ಹೇಳೋದಿದೆಯಾ? ಹಾಂ, ನೋಡಪ್ಪ, ಹತ್ತು ವರ್ಷದ ರೌಡಿ ಶೀಟ್ ಓಪನ್ ಮಾಡಿ ನಿಮ್ಮ ಮೇಲೆ ಕೇಸ್ ಕ್ಲೋಸ್ ಆಗಿತ್ತು ಅಂದರೆ, ಒಂದು ಐವತ್ತು ವರ್ಷದ ಐವತ್ತು ಐವತ್ತೈದು ಅರವತ್ತು ವರ್ಷ ವಯಸ್ಸಾಗಿತ್ತಂದರೆ ಕ್ಲೋಸ್ ಮಾಡ್ತೀವಿ. ನಿಮ್ಮ ಮೇಲಿನ ಕೇಸ್ ಕ್ಲೋಸ್ ಆಗಿ ಒಂದು ಹತ್ತು ವರ್ಷ ಆಗಿತ್ತಂದರೆ ಅದು ರೌಡಿ ಶೀಟ್ ಕ್ಲೋಸ್ ಮಾಡ್ತೀವಿ ಎಲ್ಲ.
ಸರ್. ಮೊನ್ನೆ ಇದು ಕರ್ಕೊಂಡು ಹೋಗಿದ್ದೆ ಅಲ್ಲಿ ಸಿಟಿ ಸಿಟಿ ಕರ್ಕೊಂಡು ಹೋಗಿದ್ದೆ.
ಆ ಕರ್ಕೊಂಡು ಹೋಗಿದ್ವಲ್ಲ, ನಿಂದು ಹತ್ತು ವರ್ಷ ಆಯ್ತಾ ಕೇಸ್ ಕ್ಲೋಸ್ ಆಗಿ?
ಇಲ್ಲ,
ಇನ್ನು ಮತ್ತೆ ಹೆಂಗೆ ಕ್ಲೋಸ್ ಆಗುತ್ತೆ? ಒಬ್ಬಂದು ಯಾವ್ದು ಆಯ್ತಲ್ಲ ನಮ್ಮಲ್ಲಿ ಮಣಿ
ಅದೇ ಚಪ್ಪಲಿ ಮನಿದು ಒಬ್ಬಂದಾಯ್ತು, ಭುವನ್ ಅಂತ ಒಬ್ಬಂದಾಯ್ತು.
ಪುಷ್ಕರನ ರೆಡ್ಡಿಂದ ಒಂದು ಆಗ್ಬೇಕಾಗಿತ್ತಲ್ಲ.
ಇವರೇ ಇವರೇ ಸರ್, ಇವರೇ.
ಹಾಂ, ಅದೇ ಇವ್ರದ್ದೇ ನಿಮ್ದೊಂದು ಆಗ್ಬೇಕಾಗಿತ್ತು, ಅದು ಉಳಿದಿದೆ, ಅದೊಂದು ಮಾಡಿಸ್ಬಿಡೋಣ. ಮಂಜುನಾಥ, ನೀನು ನೋಡಪ್ಪ, ಸ್ವಲ್ಪ ಆ ಕಡೆ ಈ ಕಡೆ ಹುಷಾರಾಗಿರ್ಬೇಕು, ಕರ್ದಾಗ ಬರಬೇಕು.
ಬರ್ತೀವಿ ಸರ್.
ಹ್ಞೂ, ಮತ್ತೇನು ಹೇಳಿದ್ಯಾ? ನಿಮ್ದು ಎಲ್ಲ ಚೌಕ್ ಎಲ್ಲರಿಗೂ ರೌಡಿ ಶೀಟು ಕೂತ್ಕೊಂಡು ಇಲ್ಲಿ ಟೇಬಲ್ ಕುರ್ಚಿ ಹಾಕಿ ಅಲ್ಲಿ ಅಲ್ಲಿ ಒಂದು ಟೇಬಲ್ ಹಾಕ್ಸಿ ಪ್ರತಿಯೊಬ್ಬರದ್ದು ಡೀಟೇಲ್ ಹಾಕಿ ಇನ್ನೊಬ್ಬ ಇವನಿಗೆ ಕೊಡಿ, ಕೊಟ್ಟು ಎಲ್ಲ ಡೀಟೇಲ್ ಬರ್ಕೊಂಡು ಹೋಗ್ಬೇಕು, ಆಯಿತಾ?